Ravi Belagere ನಿಜವಾಗ್ಲೂ ಒಬ್ಬ ಕಾಂಟ್ರವರ್ಷಿಯಲ್ ಪರ್ಸನ್ ಹೌದಾ?
ಒದ್ದು ಬಿಡ್ತೀನಿ ನಾನು. ನೀರು ಕೊಟ್ರಪ್ಪ.
Mister Ravi Belagere.
As a private tuition teacher, distributing newspaper, milk, ನಾಲ್ಕು ಎಮ್ಮೆ ಕಟ್ಟಿ, ಅದು bus agent, Challakere Challakere Challakere.
Sir, ನಿಮ್ಮ first love?
I become emotional. I had not touched her like this.
Ravi Belagere sir Naxal ಆಗಿದ್ರ?
When I first touched the gun, I was 18 year old.
ನಿಮ್ಮ ಕೈ ಮೇಲೆ ಒಂದು ಟ್ಯಾಟೂ ಇದೆ ಸರ್.
ಹಸಿರು ನೆರಿಗೆ ಲಂಗದ ಹುಡುಗಿ ಅಂಡ್ ಮೀ.
ಯಾಕೆ ಎರಡನೇ ಮದುವೆ ಆದ್ರಿ?
I am ready to marry the third. ನಿಂಗೆ ಗೊತ್ತಾನೆ?
ನಮಸ್ಕಾರ, ನೀವ್ ನೋಡ್ತಿದ್ದೀರಾ ಮಿರರ್ ಕನ್ನಡ ಅರ್ಪಿಸುವ the untold story. ಇವತ್ತು ನನ್ನ ಜೊತೆ ಇದ್ದಾರೆ ಖ್ಯಾತ ಪತ್ರಕರ್ತ, ಖ್ಯಾತ ಬರಹಗಾರ, ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ. ರವಿ ಬೆಳಗೆರೆ ಸರ್ ಬಗ್ಗೆ ನಿಮ್ಗೆಲ್ರಿಗೂ ಸಾಕಷ್ಟು ಕುತೂಹಲಗಳಿರುತ್ತೆ, ಪ್ರಶ್ನೆಗಳಿರುತ್ತೆ. ನಿಮ್ಮೆಲ್ಲ ಕುತೂಹಲಗಳಿಗೆ, ಪ್ರಶ್ನೆಗಳಿಗೆ ತೆರೆ ಎಳೆಯುವಂಥ ಕೆಲಸವನ್ನ ಇವತ್ತು ನಾನು ಮಾಡ್ತೀನಿ. So let's start the show. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ನಮಸ್ತೆ. ಮೂರು ಸಲ ಯಾಕೆ ಮಾಡಿದೆ ಅಂದ್ರೆ ನೀವು ಮೂರು ಜನ ಇದ್ದೀರಿ.
ಮೊದಲಿಗೆ ನಿಮ್ಮ ಜೀವನದ ಬಗ್ಗೆ, ಅಂದರೆ ನಿಮ್ಮ ಲೈಫ್ ಬಗ್ಗೆ ಸ್ವಲ್ಪ ಹೊತ್ತು ಮಾತನಾಡೋಣ ಸರ್. ರವಿ ಬೆಳಗೆರೆ ಅಂದ ತಕ್ಷಣ ಇವ್ರು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡ್ತಾರೆ, ಎಲ್ಲದರಲ್ಲೂ ಕಾಂಟ್ರವರ್ಸಿ ಮಾಡ್ತಾರೆ ಅಂತ ಮಾತನಾಡ್ಕೊಳ್ತಾರೆ. ರವಿ ಬೆಳಗೆರೆ ನಿಜವಾಗ್ಲೂ ಒಬ್ಬ ಕಾಂಟ್ರವರ್ಷಿಯಲ್ ಪರ್ಸನ್ ಹೌದಾ?
ಕಾಂಟ್ರವರ್ಷಿಯಲ್ ಅನ್ನೋಕ್ಕೆ, see, I tell you one thing. ನನಗೆ ಯಾವುದು ಸರಿ ಅನ್ಸಲ್ಲ, I rake up the muck. ಈಗ ನೀನು ಕೂತಿರೋದು not good ಅನ್ಸ, not good ಅಂತಲೇ ಹೇಳ್ತೀನಿ ನಾನು. ಓ, ಏನು ಚೆನ್ನಾಗಿ ಕೂತಿದೀಯ ಅಂತ ಹೇಳಲ್ಲ. That's not controversy. Telling the truth is not controversy. ಹಾಗೆ ಸತ್ಯ ಹೇಳಿದಾಗೆಲ್ಲ ಗಲಾಟೆ ಮಾಡಿದ್ದಾರೆ. They have tried to snub me, it's there. But controversy ಬೇಕು ಅಂತ ನಾನು ಯಾವತ್ತೂ ಹೋಗಲ್ಲ. It's not needed also. Yeah.
Okay, so ಒಬ್ಬ ಮನುಷ್ಯ ಸಕ್ಸಸ್ಫುಲ್ ಆಗಬೇಕಾದ್ರೆ ಅವನ ಹತ್ರ ಹಣ ಇರಬೇಕು, ಅಧಿಕಾರ ಇರಬೇಕು, ಹೆಸರು ಇರಬೇಕು ಅಂತಾರೆ. ಸೊ ನಿಮ್ಮ ಹತ್ರ ಈ ಮೂರೂ ಇದೆ. ಈ ಸ್ಥಾನಕ್ಕೆ ಬರಕ್ಕೆ ಯಾರ ಕಾರಣ?
ಈ ಮೂರು ಇರಲಿಲ್ಲ ಅನ್ನೋದೇ ಕಾರಣ. ಅಧಿಕಾರ ಇರಲಿಲ್ಲ, ಹಣ ಇರಲಿಲ್ಲ, ಪವರ್ ಇರಲಿಲ್ಲ. ಆದರೆ ನನ್ನ ಹತ್ರ ತುಂಬ ಹಸಿವಿತ್ತು. ಹಸಿವು ಯಾವಾಗ ಕಾಡುತ್ತೆ ಆವಾಗ you will think of success. ಜೇಬಲ್ಲಿ ಏನೂ ಇಲ್ಲ, ಹಸಿವಾಗಿದೆ, ಇವತ್ತು ರಾತ್ರಿ ಊಟ ಮಾಡಬೇಕು, 20 ರೂಪಾಯಿ ದುಡಿಯೋಕ್ಕೆ ಟ್ರೈ ಮಾಡ್ತೀಯೋ ಇಲ್ವೋ? ಹಾಂ, ಅದು see, that's the crux and secret of all my success. ಒಂದು ದುಡ್ಡು ಬಂದಮೇಲೆ ಏನು ಮಾಡೋದು ಅನ್ನೋದು ಮುಖ್ಯ ಅಲ್ಲ, ಬರೋಕ್ಕೂ ಮುಂಚೆ ಏನೇನು ಒದ್ದಾಡಿದೆ. This is my 10th profession, 10ನೇ ವೃತ್ತಿ.
Okay, so what was first, sir?
First was as a private tuition teacher. ನಾನು SSLCಲಿದ್ದಾಗ ನನಗಿಂತ ಚಿಕ್ಕ ಮಕ್ಕಳಿಗೆ ಮನೆ ಹೋಗಿ ಪಾಠ ಹೇಳ್ತಿದ್ದೆ.
Okay.
C, the fun was, ಅವರು ಶೆಟ್ರು, ಶೆಟ್ರು ಅಂದರೆ ನಮ್ಮ ಕಡೆ ಕೋಮಟಿ ಶೆಟ್ರು ಅಂತಾರೆ. ಅವ್ರ ಮನೆ ಹೋಗ್ತಿದ್ದೆ, ಐದಾರು ಮಕ್ಕಳು ಇರ್ತಿದ್ರು, ಪಾಠ ಮಾಡ್ತಿದ್ದೆ. ಆ ಐದಾರು ಮಕ್ಕಳು ಶಾಲೆ ಮುಗಿಸ್ಕೊಂಡು ಬರೋ ಹೊತ್ತಿಗೆ ನಾನಾಗಲೇ ಅವ್ರ ಮನೇಲಿ ಇರ್ತಿದ್ದೆ. ಯಾಕೆ ಅಂದರೆ ಬಂದ ಕೂಡಲೇ ಅವ್ರಿಗೆ ತಿಂಡಿ ಕೊಡ್ತಾರೆ, ಅವ್ರ ಜೊತೆಗೆ ನನಗೂ ಕೊಡೋರು, ಕೊಡ್ತಾರಲ್ಲ ಅನ್ನೋ ಆಸೆಗೆ ಹೋಗ್ತಿದ್ದೆ. ಎಷ್ಟೋ ಸಲ ಅವ್ರ ಶಾಲೆಯಿಂದ ಬಂದು ಬ್ಯಾಗೆಲ್ಲ ಬಿಸಾಕಿ ತಿಂಡಿ ಬೇಡ ಅಂದ್ಬಿಡೋರು. So I used to come hungry. That was my first profession. Then I became a teacher in high school. That was one profession. Later on, I started distributing newspapers early morning. Deccan Herald, Prajavani ಮಾಡ್ತಿದ್ದೆ. ಆಮೇಲೆ I started distributing milk. ಈ ನಂದಿನಿ, ಅವಾಗ ನಂದಿನಿ ಇರಲಿಲ್ಲ, ಮತ್ತೆ ಯಾವುದೋ ಇತ್ತು. I used to distribute milk. Then I had my own buffaloes. ಒಂದು 4 ಎಮ್ಮೆ ಕಟ್ಟಿ ಹಾಲು ಕರೆದು ಮಾರ್ತಿದ್ದೆ. I was a bus agent. You are the first girl to know about it. ನಾನೆಲ್ಲೂ ಬರೆದೂ ಇಲ್ಲ. ಏನು ಅಂದರೆ, ಈ ಬಸ್ಸಿಗೆ ಪ್ರಯಾಣಿಕರನ್ನ ತುಂಬೋದು. Challakere, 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 you have to shout. ಹಾಂ, ನಾನು ಕರಿತಾ ಇದ್ದೆ ಅಂತ ಬಂದು ಕೂತ್ಕೊಳ್ಳೋರು. ಹೀಗೆ ಬೇರೆ ಬೇರೆ.
ಇದು ಎಲ್ಲಿ ಮಾಡ್ತಿದ್ದು ಸರ್? ಯಾವ Ballari?
Ballari, all in Ballari.
Okay
See, I was born in Ballari on 15th March 1958. My mother was a teacher. I had no father. I do not know how he was. I have not seen his photographs, nothing. He is not there in my life.
Sir, ಈಗ you said he's not there in my life. ಇತ್ತೀಚೆಗೆ ಬಿಗ್ ಬಾಸಲ್ಲಿ ನೀವು ಅವ್ರ ಬಗ್ಗೆ ರಿವೀಲ್ ಮಾಡ್ತೀರಿ, ನಿಮ್ಮ ತಂದೆ ಬಗ್ಗೆ. ಸೊ ಅವ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಯಾ, ನನಗೆ ಲೀಗಲ್ ಫಾದರ್ ಅಂತ ಏನಿದ್ದ ಆತನ ನಾನು ನೋಡಿಲ್ಲ. Very rich man, I am told, but my biological father, if you call me father, you are not my My biological father was a very very great writer. Beechi ಅವರು. I am his son. ಅದನ್ನು ಅವರು ಒಪ್ಕೊಂಡ್ರು, ಅವ್ರ ಮನೆಯವರು ಒಪ್ಕೊಂಡ್ರು, ಅವ್ರ ಮಗ ಒಪ್ಕೊಂಡ್ರು, ಅವ್ರ ಮೊಮ್ಮಕ್ಕಳು ಒಪ್ಕೋತಾರೆ. ಹಾಂ, fine, they are good with me, I am happy. ಯಾವನೋ ಗೂಟ ಬಡ್ಕೊಂಡು ಹಿಂದೊಬ್ನು ಕೆಲ್ಸಕ್ಕೆ ಬಾರ್ದೆ ಇರೋನು ಅಪ್ಪ ಅಂತ ಇರೋ ಬದಲು ಒಬ್ಬ ಸಭ್ಯ ಮನುಷ್ಯ ಇರೋದು. He was pretty old. I used to take him to bathroom, wash him. He used to drink a little. ನಾನು ನೋಡೋ ಅಷ್ಟೊತ್ತಿಗೆ ಕಡಿಮೆ ಆಗಿತ್ತು, ಅದು ಬೇಜಾನ್ ಕುಡಿಯೋರು. ಬಾರ್ಗೆ ಕರ್ಕೊಂಡು ಹೋಗ್ತಿದ್ದೆ, ಕರ್ಕೊಂಬಂದು ಮಲಗಿಸ್ತಿದ್ದೆ. ಏಯ್ ಜುಬ್ಬ ಬಿಚ್ಚೋ, ಆ ಜುಬ್ಬ ತೆಗೆದು ಅಲ್ಲಿ ಹಾಕಿ, ಪೈಜಾಮ ತೆಗೆದು ಅಲ್ಲಿ ಹಾಕಿ, ವಾಪಸ್ ಬರೋ ಹೊತ್ತಿಗೆ ಆ ಬನಿನೆಲ್ಲ ಹರಿದ್ಕೊಂಬ, ನನ್ನ ದೇಹವನ್ನು ಬಿಟ್ಟು ತೊಲಗು ಅಂತ. ಕುಡಿದ್ಮೇಲೆ ಬಿಡಿ ಸರ್, ಅದೇ ತೊಲಗುತ್ತೆ, ಯಾಕೆ ಚಿಂತೆ ಮಾಡ್ತೀರಿ ಅಂತ. I called him sir. He passed away. He gave me big legacy of writing. If I am writing today, it's because of him. And oh, I miss my both the parents, my mother.
Do you miss him, sir?
My mother was my goddess. Yeah. If I am something today, it is because of my mom, not because of him. ಅವರು ಒಂದ್ಸಲ ನಮ್ಮ ಮನೆಗೆ ಬಂದರು, ಬೀಚಿಯವರು, ಒಂದು we were in Ballari. ನಾನು ನೋಡಿದೆ, ಅವ್ರು ಮಲಗಿದ್ರು. ಹಾಂ, ಯಾಕೆ ಬಂದರು, ಯಾವಾಗ ಬಂದರು? ಬೆಳಗಿನ ಜಾವ ಬಂದರು ಕಣೋ. Okay, let him take rest ಅಂತ. I was very young boy. ಅಷ್ಟೊತ್ತಿಗೆ ಎಚ್ಚರ ಆಯಿತು ಅವ್ರಿಗೆ. ಏ ರವಿ ಬಾ ಇಲ್ಲಿ, ₹1 ಆವಾಗ ₹1 ಕೊಟ್ಟು ಒಂದು ಪ್ಯಾಕೆಟ್ ಬರ್ಕ್ಲಿ ಸಿಗರೆಟ್ ತಗೊಂಬ. Then my mother, ಅದು ಎಲ್ಲಿದ್ದರೋ ಗೊತ್ತಿಲ್ಲ, she came and said, ನನ್ನ ಮಗನ ಕೈಲಿ ಸಿಗರೆಟ್ ತರಿಸ್ಬೇಡ ನೀನು ಅಂತ. ಏನು ಕುಡಿದ್ಯಾ? ಒನ್ ಫೈನ್ ಡೇ ಜನ ಬೀಚಿಯವ್ರ ಮಗ ರವಿ ಬೆಳಗೆರೆ ಅಂತ ಅನ್ನೋದಿಲ್ಲ, ರವಿ ಬೆಳಗೆರೆ ಅವರ ಅಪ್ಪ ಬೀಚಿ ಅಂತ ಅಂತಾರೆ. Don't forget. She was very bold lady, she hard working. ನೋಡಮ್ಮ, ಆ ಬ್ಯಾಕ್ಗ್ರೌಂಡ್ ಇಲ್ಲ ಅಂದಿದ್ರೆ ನಾನು ಈ ಸಂಸಾರನ ಹಿಂಗೆ ಇಟ್ಕೊಳ್ತಿರಲಿಲ್ಲ ಅಲ್ವಾ? ನಮಗೆ ಯಾವುದೋ ಒಂದು ಪುಷಿಂಗ್ ಫ್ಯಾಕ್ಟರ್ ಬೇಕಾಗತ್ತೆ. ಬಡತನ, ಅನ್ಎಂಪ್ಲಾಯ್ಮೆಂಟ್, ಅಂಡರ್ ಎಂಪ್ಲಾಯ್ಮೆಂಟ್, ಜಗಳಗಳು, habits, what not. That made Ravi Belagere Ravi Belagere.
Okay sir, ನಿಮ್ಮ ಫಸ್ಟ್ ಲವ್ ಯಾರು? Is a first love? Whom did you love first? A girl?
ಇದು ಭಾಳ ನಿಂಗೆ ಗೊತ್ತೇನೆ?
I don't want to name her because ಪಾಪ ಅವ್ರ ಮದುವೆ ಆಗಿ she is with her family. She was, we are of the equal age. ಅವಳಿಗೂ 14 ವರ್ಷ, ನನಗೂ 14 ವರ್ಷ. She was from a very very poor family and I was also from poor family. It was a long, long, long affair. I ಕೈ ಕೊಡು. I had not touched her like this. Yeah, that was my conviction. ಮದುವೆ ಆಗೋ ಹುಡುಗಿ ಈಗ ಯಾಕೆ ಮುಟ್ಲಿ? Then one fine day the affair broke. She married another fellow. I became a loner.
ಹಸಿರು ನೆರಿಗೆ ಹುಡುಗಿ ಅವರೇನಾ? ನಿಮ್ಮ ಕೈ ಮೇಲೆ ಒಂದು ಟ್ಯಾಟೂ ಇದೆ ಸರ್, ಅವ್ರದೇನಾ?
ಹೆಸರು ಹೇಳ್ಬಾರ್ದು, ಹೆಸರು.
ಅಲ್ಲ, ಅವ್ರದೇನಾ ಅಂತ. ಅವ್ರದೇ. Okay,
I no two tattoos, only one tattoo.
ಹಾಂ, ಒಂದೇ. ಓಕೆ ಸರ್, ಈಗ ಯಾರೇ ಎರಡನೇ ಮದುವೆ ಆದ್ರೂ ಅದನ್ನು ನಿಮ್ಮಷ್ಟು ಧೈರ್ಯವಾಗಿ ಅವರು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ, ಹೇಳ್ಕೊಳ್ಳಲ್ಲ ಕೂಡ. ನೀವು ಎರಡನೇ ಮದುವೆ ಆಗ್ತೀರಿ, ನೀವು ಅನೌನ್ಸ್ ಸಹ ಮಾಡ್ಕೊಳ್ತೀರಿ. ಯಾಕೆ ಎರಡನೇ ಮದುವೆ ಆದ್ರಿ?
ಹಾಂ, that's one good question. ನನ್ನ ಫಸ್ಟ್ ಮದುವೆ was with Lalitha. She was my lecturer. ಹಾಂ, ನನ್ನ ತಾಯಿ ನನ್ನ ಪ್ರಿನ್ಸಿಪಲ್ ಆಗಿದ್ದರು. Lalitha was my lecturer, elder to me by 10 years. Yeah, if ನೋಡು, ಪ್ರೀತಿಸೋಕ್ಕೆ ಏಜ್ ಗೀಜೆಲ್ಲ ಮುಖ್ಯ ಅಲ್ವೇ ಅಲ್ಲ.
Age is just a number.
Yeah, just number. And we married. Mainly ನಾವು ಮದುವೆ ಆಗೋದಕ್ಕೆ ಕಾರಣ ಏನು ಅಂತಂದರೆ, ಅವರಿಗೂ ನನ್ನ ತಾಯಿಗೂ ತುಂಬ ಒಳ್ಳೆ ರ್ಯಾಪೋ ಬೆಳೆದ್ಬಿಟ್ಟಿತ್ತು. First night very hot room ಅದು, ಓಪನ್ ವಿಂಡೋ ಇಲ್ಲ, ಬಳ್ಳಾರಿ ಚೌಲ್ಟ್ರಿ. ಓ, ಆಮೇಲೆ ನನ್ನ ವೈಫ್ ಅತ್ತೆ, I remember her name is Mani. She ಅದೇನು ಎಲ್ಲ ರೇಷ್ಮೆ ಪರದೆಗಳನ್ನು ಕಟ್ಬಿಟ್ಟು ರೇಷ್ಮೆ ಸೀರೆ. ನಾನು 12:30ವರೆಗೆ ಕಾಯ್ತಾ ಇದ್ದೆ. ಇವಳು 12:30ಗೆ ಗೊಂಬೆ ಹಿಡ್ಕೊಂಡು ಹಿಂಗೆ ಹಾಲು ಹಿಡ್ಕೊಂಡು ಬರ್ತಾರಲ್ಲ ಹಂಗೆ ಬಂದ್ಲು. ಸರ್ ಕೀಪ್ it they, ಅಲ್ಲಿ ದೂರ ಕೂತ್ಕೊ, ನನ್ನ ಮೈ ಮುಟ್ಟಿದ್ರೆ ಒದ್ಬಿಡ್ತೀನಿ. Love marriage, but I want to talk to you something very personal. ಹೇಳಿ ರವಿ, ನಾವೆಲ್ಲ ಏಕವಚನದಲ್ಲೇ ಮಾತಾಡ್ತೀವಿ, ನಾನು ಅವಳು ಇಬ್ಬರೇ ಇದ್ದರೆ we speak in Urdu.
Okay.
एक बात कहनी थी. ಅರೆ ಬೋಲೋ ಭೈ, ಕ್ಯಾ ಹೈ? ಇಷ್ಟೇ ನೋಡು, ನಾನು ನೀನು ಇನ್ನೂ ತುಂಬ ವರ್ಷ ಬದುಕಿರ್ತೀವಿ, ಅಮ್ಮ ಎಷ್ಟು ವರ್ಷ ಬದುಕಿರ್ತಾಳ ನಂಗೆ ಗೊತ್ತಿಲ್ಲ. ಇರುವಷ್ಟು ದಿವಸ ಅಮ್ಮನ ಚೆನ್ನಾಗಿ ನೋಡ್ಕೊಂಬಿಡು, till the last moment, last breath ನೋಡ್ಕೊಂಡು. 10 years. My mother was paralytic, so even washing her, everything.
ಇದೊಂದು ಮಾತು, because many will be watching your TV, I want tell you. ಒಂದು ದಿವಸ she was invited to Raichur for a ಭಾಷಣ, because she was a writer, my mother was a writer. ಹೋದ್ವಿ, ಅಲ್ಲೊಂದು ಹೋಟೆಲ್ನಲ್ಲಿ ಉಳಿಸಿದ್ರು. ಎರಡು ಕಾಟ್ ಒಂದು ರೂಮಲ್ಲಿ ಮಲಗಿದ್ದೀನಿ. ಒಂದು I heard a sound, ಎದ್ದು ನೋಡ್ತೀನಿ, ನನ್ನ ತಾಯಿ ಬಿದ್ದುಬಿಟ್ಟಿದ್ರು. She was paralytic ಅಷ್ಟೊತ್ತಿಗಾಗಲೇ. ಅವ್ರದ್ದೊಂದು ಕೈ ಮುರಿದು ಹೋಯ್ತು. ಸೇಮ್ ಯಾವ ಕೈಗೆ ಸ್ಟ್ರೋಕ್ ಆಗಿತ್ತೋ ಅದೇ ಕೈ ಮುರಿದು ಹೋಗಿತ್ತು. She was crying. I said, ಅಮ್ಮ ಸುಮ್ಮನೆ ಅಂದ್ರೆ ಮಾಡ್ತೀನಿ ಅಂಥೇಳಿ ಅವ್ರದ್ದೇ ಒಂದು ಹಳೆ ಸೀರೆ ತೆಗೆದು ಹರಿದು ಬ್ಯಾಂಡೇಜ್ ಮಾಡಿದೆ. I am an excellent ಈ ಆಲ್ ಕಟ್ ಕಟ್ತೀನಿ, ಕಣ್ಣು ಕಟ್ ಕಟ್ತೀನಿ, ಎಲ್ಲ ಕಟ್ತೀನಿ. ಸ್ವಲ್ಪ ರಿಲೀಫ್ ಆಯಿತು ಆಕೆಗೆ. ಆಮೇಲೆ Ravi, I want go to bathroom, she said. ಬಾಮ ಕರ್ಕೊಂಡು ಹೋಗ್ತೀನಿ, ಅದಕ್ಕೆ ಯಾಕೆ ಅಂತಂತ, ನೀನು ಹೋಗು. ನಾನು, ಅಮ್ಮ ನೀನು ಹೆತ್ತಿದೀಯ ನನ್ನ, ನಾ ಇದ್ದರೆ ಏನು ಕಷ್ಟ ಆಗಲ್ಲ, it's after all you are relieving yourself, do that. Urinate ಮಾಡ್ತಾ ಮಾಡ್ತಾ ಅಯ್ಯೋ ಇದೊಂದು ಆಗಬೇಕಾಗಿತ್ತ ಅಂತ ಅಂದರು. I could understand. Periods ಆಯ್ತು. I brought her back. ಅದೇ ಸೀರೆದು ಇನ್ನೊಂದು ತುಂಡು ಮಾಡಿದೆ. I made a sanitary pad to her.
Out of sari.
I was hardly 17 or 18. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, that's the way you have to attend to your parents. ಅಪ್ಪ, ಅಮ್ಮ, ಅಕ್ಕ ಉಚ್ಚೆ ಮಾಡ್ಕೋತಾರೆ, ಕಕ್ಕ ಮಾಡ್ಕೋತಾರೆ, ಪೀರಿಯಡ್ಸ್, ಕ್ಲೀನ್ it. ಅವ್ರು ನಿಮಗೆ ಮಾಡಿಲ್ವಾ? Have that gratitude. ಯಾರಾದರೂ ತಂದೆ ತಾಯಿನ ಐ ನೀನು ಅದು ಒದ್ದು ಬಿಡ್ತೀನಿ ನಾನು, because ಹಂಗೆ ಅನ್ನೋ ಹಕ್ಕು ನಮಗಿರೋದಿಲ್ಲ. They are great people. ಯಾವಾಗ ನೀನು ಅದನ್ನೆಲ್ಲ ಮಾಡಿ ಮಗನ ಕೈಲಿ ಒದ್ಸ್ಕೊಂಬರ್ತೀಯಲ್ಲ, ಆವಾಗ ಗೊತ್ತಾಗುತ್ತೆ ನನಗೆ what the truth is. I did it. We are great friends, me and my mother. ನಮ್ಮಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ರವಿ ಸುಳ್ಳು ಹೇಳಬೇಡ, ಆಮೇಲೆ ಏನು ಬೇಕಾದ್ರೂ ಮಾಡು ಮಾಡು, ಹೊರಗಡೆ ಮಾಡ್ತೀರಿ ತುಂಟ್ರಿ ನೀವು, ಅದೆಲ್ಲ ನನಗೆ ಬಂದು ಹೇಳಬೇಕು.
ದಿನ ನೀವು ಹೋಗಿ ಅಪ್ಡೇಟ್ ಕೊಡ್ತಿದ್ರಿ ಅಮ್ಮಂಗೆ?
ಅಂದರೆ ಎನಿಥಿಂಗ್ ಇಂಪಾರ್ಟೆಂಟ್ ಇದ್ದಾಗ. I told her when I had first intercourse of my life with a girl.
ಹರಿದ್ವಾರದಲ್ಲಿ ಛತ್ರದಲ್ಲಿ ಆ ಹುಡುಗಿ, she came and in fact she had ಹಾಂ, ಹಿಂಗೆ ಹಿಂಗೆ ಆಯಿತು.
Okay.
ಅಯ್ಯೋ ಮುಂಡೆ ಮಗನೇ, ಆ ಹೆಣ್ಮಗು ಅವಳ ಗತಿಯೇನೋ, what if she is pregnant? ಆ ಥರ ಯಾವ ರಹಸ್ಯವೂ ನಾವು ಇಟ್ಕೋತಿರಲಿಲ್ಲ. We are very great friends. Unfortunately I lost her, but all this is because of her. Urdu में जो दुआ कहते हैं, हिंदी में तो आशीर्वाद कहते हैं, उनकी
दुआ है, आशीर्वाद है।
दुआ. Yes.
Okay.
Well, then Lalita and me, she was my lecturer and I was a student. She in fact came into my life to patch up the difference between ಹಸಿರು ನೆರಿಗೆ ಲಂಗದ ಹುಡುಗಿ and me.
Okay.
ಇಷ್ಟು ವರ್ಷ ಲವ್ ಮಾಡಿದ್ರಿ, ಯಾಕೆ ಸಪ್ರೇಟ್ ಆಗ್ತೀರಿ, ಮಾಡ್ಕೊಳ್ಳಿ ಅಂತ. ಪಾಪ ಅದು ಆಗಲಿಲ್ಲ. Then I went away to Himalayas. I was in Himalayas for some time. ಸನ್ಯಾಸ ತಗೋಬೇಕು, ದೇವ್ರನ್ನ ನೋಡಬೇಕು, ಆಯಿತು. ದೇವ್ರಿಗಿವ್ರೆಲ್ಲ ಇಲ್ಲ, ಸುಳ ಮಗ ಸುಮ್ಮನೆ ಮೋಸ ಮಾಡ್ತೀಯಾನೆ ಅಂತಂಥೇಳಿ I came back. By the time I came back, my wife, I mean Lalita, ನಂದೇ ಒಂದು ಸಿಗ್ನೇಚರ್ ಫೋರ್ಜರಿ ಮಾಡಿ MA seat ತಗೊಂಡ್ರು in Karnataka University. I am MA in history with a gold medal.
Okay.
SLCಲಿ ಎರಡು ಸಲ ಫೇಲ್ ಆಗಿದ್ದೆ, ಅದು ಬೇರೆ ವಿಷಯ.
<laughs>
What I says, she has done so much. Then I was in final year MA. ಅದಕ್ಕೆ ಫೈನಲ್ ಇಯರ್ ಅನ್ನಲ್ಲ ಕರ್ನಾಟಕ ಯೂನಿವರ್ಸಿಟಿಲಿ, they call it as MA previous, MA final. MA ಫೈನಲಲ್ಲಿದ್ದಾಗ ಬಳ್ಳಾರಿಗೆ ಬಂದೆ. 15th was my birthday, March 15th. My wife gave me a tape recorder.
Gift.
ಅದು TV ಸೈಜಲ್ಲಿತ್ತು. Raja S Balu. I said, thank you, I am going to ask you a very costlier gift. What is that? I want to marry you, madam. I said. She said, hey, <laughs> Nanna, Ravi will get a better girl. Not girl, you will get girls. ಬೇಡ ಬೇಡ, ಇದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ, ನಥಿಂಗ್ ಡೂಯಿಂಗ್ ಅಂತ ಅಂಥೇಳಿ ಐ ತುಂಬ ಹಠ ಮಾಡಿ 1st April 1979 got engaged with her. 1979 May 23rd we married.
And our life ಆಯಿತು, ಎಲ್ಲ ಸೇರಿಸಿ ಒಂದು 45 ವರ್ಷ ಸಂಸಾರ. ಆ್ಯಂಡ್ ಸಂಸಾರ ಏನು ವೇಸ್ಟ್ ಆಗಿಲ್ಲ, ಮೂರು ಮಕ್ಕಳು. My first daughter Chetana is doing her, she is working as assistant editor, Indian Express. Very brilliant girl. The second girl, oh, I am missing her. She is with me as assistant editor. Her name is Bhavana. Very good girl. She married a film star, Srinagara Kitty. Nice boy. And my son, Karna, he manages the school that I am running, 8,000 children. No caste asked. Application form ಅಲ್ಲಿ caste ಇಲ್ಲ. No donation. We take minimum fee. And we manage some 360 staff, teachers, ayas, assistants, all that. All this, I tell you, ಯಾವಾಗಿನವರೆಗೂ ನಿನ್ನ ಹೊಟ್ಟೆ ತುಂಬಿರುತ್ತೋ ಆವಾಗಿನವರೆಗೂ ನೀನು ಏನೂ ಮಾಡಲ್ಲ. To spoil you, I must give you comfort.
Correct.
ನಿನ್ನ ಹಾಳು ಮಾಡಬೇಕು ಅಂತಂದರೆ ಕಂಫರ್ಟ್ ಕೊಡಬೇಕು. ಕಂಫರ್ಟ್ ಇದ್ದರೆ ಯಾಕೆ ಕೆಲಸ ಮಾಡ್ತೀಯಾ? ಸೊ my ಹಸಿವಿದೆಯಲ್ಲಮ್ಮ, ಆ ಹಸಿವು ನನ್ನನ್ನು ಇಲ್ಲಿವರೆಗೂ ತಂದಿದೆ.
ಓಕೆ, ತುಂಬಿಲ್ಲ.
ಇನ್ನೂ ಹೊಟ್ಟೆ ತುಂಬಿಲ್ಲ. ಅಂದರೆ ಆ ಹಸಿವು ತುಂಬೋಗಿದೆ. To earn, to read, to write.
Okay sir, ಯಾಕೆ ಎರಡನೇ ಮದುವೆ ಆದ್ರಿ ಅಂತ ಕೇಳಿದೆ.
ಹಾಂ, ಇದು ಮುಖ್ಯವಾದ ಪ್ರಶ್ನೆ.